ಯೋ ಗಾಯ್ಸ್, ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾವಿವತ್ತು ಹುಸ್ಕವರ್ನ ಮೋಟಾರ್ ಸೈಕಲ್ಸ್ನ ನೋಡ್ತಾ ಇದ್ದೀವಿ. ಬಟ್ ಬೈಕ್ಸ್ ಬಗ್ಗೆ ವಿಚಾರ ತಿಳ್ಕೊಳ್ಳೋದಕ್ಕೆ ಮುಂಚೆ ಈ ಗಾಡಿದು ಒಂದು ಬ್ರೀಫ್ ಹಿಸ್ಟ್ರಿ ಹೇಳ್ತೀನಿ ನಿಮಗೆ. ಹುಸ್ಕವರ್ನ ಸಾವಿರದ ಆರುನೂರ ಎಂಬತ್ತು ಅಂದರೆ ಸಿಕ್ಸ್ಟೀನ್ ಏಯ್ಟಿ ನೈನಲ್ಲಿ ಕಂಪನಿ ಫಾರ್ಮ್ ಆಗಿದ್ದು. ಇದು ಬೈಕ್ಸ್ ಅಂತ ಆ್ಯಕ್ಚುಲಿ ಬಂದಿದ್ದಲ್ಲ, ಫಸ್ಟ್ ಇವರು ವೆಪನ್ ಸ್ಟಾರ್ಟ್ ಮಾಡಿದ್ದು. ಇದು ಒಂದು ಸ್ವೀಡಿಷ್ ಕಂಪನಿ. ಆದರೆ ಇವರು ಆಮೇಲೆ ಸೀವಿಂಗ್ ಮಿಷಿನ್ಸು ಅಂದರೆ ಹೊಲಿಗೆ ಹೊಲಿಯೋ ಮಿಷಿನ್ ಸ್ಟಾರ್ಟ್ ಮಾಡಿದರು. ಹಾಗೆಯೇ ಸಾವಿರದ ಒಂಬೈನೂರ ಮೂರು ನೈನ್ಟೀನ್ ಓ ತ್ರೀಯಲ್ಲಿ ಮೋಟಾರ್ ಸೈಕಲ್ಸ್ಗೆ ಇವರು ಎಂಟ್ರಿ ಕೊಟ್ಟಿದ್ದು. ಅದಾದಮೇಲೆ ಇವರು ಆ್ಯಕ್ಚುಲಿ ಬೇರೆ ಬೇರೆ ಕಂಪನಿ ಅಂಡರಲ್ಲಿ ಹೋಗಿದ್ದಾರೆ. For example M V Agusta, B M W, ಇವಾಗ ಇವರು KTM ಜೊತೆಯಲ್ಲಿ ಇದ್ದಾರೆ. ಟೂ ತೌಸಂಡ್ ಟ್ವೆಂಟಿ ಎರಡು ಸಾವಿರದ ಇಪ್ಪತ್ತರಲ್ಲಿ KTM ಅವರು ಫಸ್ಟು ವಿಟ್ಪಿಲನ್ ಟೂ ಫಿಫ್ಟಿ ಅಂತ ಹೇಳಿ ಗಾಡಿನ ತಂದಿದ್ದು ನಮ್ಮ ಇಂಡಿಯಾಗೆ. ಬಟ್ ಆ ಟೈಮಲ್ಲಿ ಕೋವಿಡ್ ಇತ್ತು, ಹಾಗೇನೆ ಗಾಡಿ ಕೆಲವರಿಗೆ ಮಸ್ಕ್ಯುಲರ್ ಆಗಿ ಇಷ್ಟಪಡ್ತಾರೆ, ಆ ಥರ ಎಲ್ಲ ರೀಸನ್ಸಿಂದ ಫ್ರ್ಯಾಂಕಾಗಿ ಹೇಳ್ಬೇಕಂದ್ರೆ ಇದು ಗಾಡಿ ಅಷ್ಟು ಓಡಲಿಲ್ಲ, ಹಿಟ್ಟಾಗಲಿಲ್ಲ ಅಂತಲೇ ಹೇಳ್ಬೋದು. ಬಟ್ ಇವಾಗ ಟ್ವೆಂಟಿ ಟ್ವೆಂಟಿ ಫೋರಲ್ಲಿ ಮತ್ತೆ ನಿಮಗೆ ಡ್ಯೂಕ್ ಟು ಫಿಫ್ಟಿ ಮತ್ತು K T M three ninety C C ಅಂದರೆ ತ್ರೀ ನೈಂಟಿ ನೈನ್ ಸಿ ಸಿದು ಇಂಜಿನ್ಗಳೆಲ್ಲ ಬಂತು, ಗೊತ್ತಿದೆ. ಸೊ ಅದರಿಂದ ಈ ಗಾಡಿ ಕೂಡ ಅಪ್ಡೇಟ್ ಮಾಡಿ ಮತ್ತೆ ಬಿಟ್ಟಿದ್ದಾರೆ. ಒಟ್ಟು ಎರಡು ಗಾಡಿ ಬಂತು, ವಿಟ್ಪಿಲನ್ ಮತ್ತು ಸ್ವಾಟ್ ಪಿಲನ್ ಅಂತ. ಇದು ನಮ್ಮ ಹತ್ರ ಯಾವುದಿದೆಯಲ್ಲ, ಇದು ಸ್ವಾಟ್ ಪಿಲನ್. ಸ್ವಾಟ್ ಪಿಲನ್ ಅಂತಂದರೆ ಬ್ಲ್ಯಾಕ್ ಆ್ಯರೋ ಅಂತ ಹೇಳಿ. ಸೊ ಇದು ನೋಡ್ತಿದ್ದೀರಾ ನೀವು, ಗ್ರೇ ಮತ್ತು ಬ್ಲ್ಯಾಕ್ ಕಲರ್ ಇದೆ. ವೈಟ್ ಕಲರ್ ಗಾಡಿ ಇನ್ನೊಂದು ನೋಡ್ತೀರಲ್ಲ, ಅದು ಆ್ಯಕ್ಚುಲಿ ವಿಟ್ಪಿಲನ್ ಟು ಫಿಫ್ಟಿ, ಅದಕ್ಕೆ ವೈಟ್ ಆ್ಯರೋ ಅಂತ ಹೇಳಿ ಕರೀತಾರೆ. ಸೊ ಇಷ್ಟು ಹೇಳ್ತಾ ನಾವಿವಾಗ ಆ್ಯಕ್ಚುಲಿ ಗಾಡಿ ಬಗ್ಗೆ ಡೀಟೇಲ್ ಆಗಿ ನೋಡೋಣ. ಹಾಗೆ ಒಂದು ಸೂಪರ್ ಬ್ಯೂಟಿಫುಲ್ ಲೊಕೇಶನಲ್ಲಿ ಇದ್ದೀವಿ ನಾವು, ಪುಣೆ ಹತ್ರ. ಇದು ಯಾವ ಟೈಪ್ ಮೋಟರ್ ಸೈಕಲ್ ಅಂತೇಳಿ ತುಂಬ ಜನ ಕನ್ಫ್ಯೂಷನ್ ಇರುತ್ತೆ. ಸ್ಕ್ರಾಮ್ಲರಾ, ರೋಡ್ಸ್ಟರಾ, ಏನು ಗುರು ಇದು ಅಂತೇಳಿ ತುಂಬ ಜನಕ್ಕೆ ಕನ್ಫ್ಯೂಷನ್ ಇರುತ್ತೆ. ಸ್ಕ್ರಾಮ್ಲರ್ ಅಂತ ಹೇಳ್ತಾರೆ because ಇವರು ಅದರಿಂದನೇ ಇವ್ರು ಮೆನ್ಷನ್ ಮಾಡೋ ಟೈಪಿಂದ ನೀವು ನೋಡ್ತಾ ಇರ್ಬೋದು. ಸ್ಪೋಕ್ಸ್ ವೀಲ್ಸ್ ಇದೆ, ಹಾಗೆಯೇ ಪಿರೆಲಿ ಸ್ಕಾರ್ಪಿಯನ್ ಟೈರ್ಸ್ ಕೂಡ ಕೊಟ್ಟಿದ್ದಾರೆ. ಬಟ್ ನನಗೆ ಒಂಥರ ಹೆಂಗೆ ಅಂತ ಹೇಳಿದ್ರೆ ಇದು ತುಂಬಾ ಕಂಫರ್ಟಬಲ್ ರೈಡಿಂಗು. ಸ್ಕ್ರಾಂಬ್ಲರು ಏನು ಹ್ಯಾಂಡಲ್ ಮಾಡುತ್ತೆ, ತೀರಾ ಆ ಲೆವೆಲ್ಗೆ ಇದಕ್ಕೆ ಹ್ಯಾಂಡಲ್ ಮಾಡೋಕ್ಕಾಗೋದು ನನಗೆ ಕಷ್ಟ ಅಂತಲೇ ಅನಿಸುತ್ತೆ. ಆದರೆ ನಿಮಗೆ ಒಂಥರ ಸಿಟಿ ಕಮ್ಯೂಟಿಗೆ ಇರ್ಬೋದು, ಇಲ್ಲ ಟ್ರಿಪ್ಗೆ ಟೂರ್ಗೆ ಹೋಗೋದಕ್ಕೆ ಇರ್ಬೋದು, ಆ ಲೆಕ್ಕಕ್ಕೆಲ್ಲ ನೋಡಿದ್ರೆ ಇದು ತುಂಬಾ ಕಂಫರ್ಟಬಲ್ ಇದೆ. ಆಮೇಲೆ ಹಳ್ಳ ಗಿಳ್ಳ ಎಲ್ಲ ಒಂದು ಲೆವೆಲಿಗೆ ಚೆನ್ನಾಗಿ ಹ್ಯಾಂಡಲ್ ಮಾಡುತ್ತೆ. So that is what I think about this bike. But ride ಮಾಡ್ತಾ ಇನ್ನೂ ಡೀಟೇಲ್ಸ್ ಎಲ್ಲ ನೋಡೋಣ. ಸೊ ಫಸ್ಟು ಡಿಸೈನ್ ನೋಡೋಣ. ನಾನು ಈ ಗಾಡಿ ಬಗ್ಗೆ ಏನೇ ಮೆನ್ಷನ್ ಮಾಡಿದ್ರು ಅದು ವಿಟ್ಪಿಲನ್ಗೆ ಅನ್ವಯಿಸಲ್ಲ ಆ್ಯಸ್ ಆಫ್ now. ಆಮೇಲೆ ವಿಟ್ಪಿಲನ್ ಬಗ್ಗೆ ನಿಮಗೆ ಹೇಳ್ತೀನಿ. ಸೊ ಇದರಲ್ಲಿ ನೀವೇನು ನೋಡ್ತಾ ಇದ್ದೀರಿ, ಇದು ಪೂರ್ತಿ L E D D R L ಬರುತ್ತೆ. ಫುಲ್ಲು ರೌಂಡಲ್ಲಿ ಸೆಟ್ರೋ ಡಿಸೈನ್ ಸಖತ್ತಾಗಿ ಕಾಣುತ್ತೆ. ಹಾಗೆಯೇ ಎಲ್ ಇ ಡಿ ಹೆಡ್ಲೈಟ್ ಬರುತ್ತೆ. ಇಲ್ಲಿ ಹುಸ್ಕ್ವರ್ನ ಅಂತೇಳಿ ಬ್ರ್ಯಾಂಡಿಂಗ್ ಕೊಟ್ಟಿದ್ದಾರೆ. ಆಮೇಲೆ ಇದು three hundred and twenty M M disc brake ಬರುತ್ತೆ. ಇದು dual channel A B S, ಹಿಂದೆ ಟರ್ನ್ ಆಫ್ ಮಾಡ್ಕೊಬೋದು. ಹಾಗೆಯೇ ಇದರಲ್ಲಿ W P Apex forty three M M U S D forks ಬರುತ್ತೆ. ಇದು ಫುಲ್ಲಿ ಅಡ್ಜಸ್ಟಬಲ್ ಸಸ್ಪೆನ್ಷನ್, ಅಂದರೆ ನೀವು ಕಂಪ್ರೆಷನು ಡ್ಯಾಂಪಿಂಗ್ ಎಲ್ಲ ಅಡ್ಜಸ್ಟ್ ಮಾಡ್ಕೊಬೋದು. ಟೈರ್ ಸಸ್ಪೆನ್ಷನ್ ನೀವು ಪ್ರೀಲೋಡ್ ಎಲ್ಲ ಅಡ್ಜಸ್ಟ್ ಮಾಡ್ಕೊಬೋದು. ಸೊ ಇಂಡಿಕೇಟರ್ಸ್ ಕೂಡ ಅಷ್ಟೇ, ಎಲ್ಲ ಎಲ್ ಇ ಡಿ ಬರುತ್ತೆ.
ಇನ್ನು ಸೈಡಿಂದ ನೋಡಿದ್ರೆ ನಿಮಗೆ ಇಲ್ಲಿ ಫೋರ್ ಜೀರೋ ಒನ್ ಅಂತ ಹೇಳಿ ಕೊಟ್ಟಿದ್ದಾರೆ. ಇಲ್ಲೊಂದು ಸ್ವಲ್ಪ ಆಕ್ಸೆಂಟು ಒಂಥರ ಫ್ಲೋರಸೆಂಟ್ ಕೊಟ್ಟಿದ್ದಾರೆ, ಸಖತ್ ಚೆನ್ನಾಗಿದೆ. ಇಲ್ಲಿ ಹುಸ್ಕ್ವರ್ನ ಅಂತ ಹೇಳಿ ಬರ್ದಿದ್ದಾರೆ, ಹುಸ್ಕ್ವರ್ನ ಮೋಟಾರ್ ಸೈಕಲ್ಸ್ ಅಂತ ಹೇಳಿ. ಕ್ರ್ಯಾಶ್ ಗಾರ್ಡು ಅಷ್ಟೇ ಸಖತ್ ಕಾಂಪ್ಯಾಕ್ಟ್ ಆಗಿದೆ. ಸೊ ಇದರಲ್ಲಿ ಬರೋವಂಥದ್ದು ಇಂಜಿನ್ ಸ್ಪೆಕ್ ನೋಡ್ತೀರಾ ಅಂತ ಹೇಳಿದ್ರೆ ಕೆ ಟಿ ಎಮ್ ಅಲ್ಲಿ ಯಾವ್ದು ಬಂತು ಹೊಸದಾಗಿ ಹೊಸ ಜೆನ್ ಡ್ಯೂಕಲ್ಲಿ ಅದೇನೇ ಬರೋದು. Three hundred and ninety nine C C single cylinder liquid cooled engine. ಇದು forty six P S power produce ಮಾಡುತ್ತೆ nine thousand R P M ಅಲ್ಲಿ. ಹಾಗೆಯೇ thirty nine newton meters of torque seven thousand R P M ಅಲ್ಲಿ ಪ್ರೊಡ್ಯೂಸ್ ಮಾಡುತ್ತೆ. ಹೇಗೆ ಅಚೀವ್ ಮಾಡಿದ್ದಾರೆ ಅಂತಂದರೆ same again bigger air intake. ನೀವು ನೋಡಿದ್ದೀರಾ ಸಸ್ಪೆನ್ಷನ್ ಈ ಕಡೆ ಸೈಡ್ ಮೂವ್ ಮಾಡಿದ್ದಾರೆ. ಇದರಿಂದ ಗ್ರೌಂಡ್ ಕ್ಲಿಯರೆನ್ಸ್ ಕೂಡ ಜಾಸ್ತಿ ಆಗಿದೆ. ಫಸ್ಟು ನೂರ ಐವತ್ತೆರಡು ಎಮ್ ಎಮ್ ಇತ್ತು, ಈಗ hundred and seventy seven M M ground clearance. ಹಾಗೆಯೇ ಸುಮಾರು ಟ್ವೀಕ್ಸ್ ಮಾಡಿದ್ದಾರೆ. ಸೊ ಓವರ್ ಆಲ್ ಡೈಮೆನ್ಷನ್ಸ್ ಎಲ್ಲ ಚೇಂಜ್ ಆಗಿದೆ. ಅಂದರೆ ಹೊಸ ಚಾಸಿಸ್ ಬಿಲ್ಡ್ ಮಾಡಿದ್ದಾರೆ ಇಂಜಿನ್ಗೆ, ಹಾಗೆ ಫ್ರೇಮು. ಇದು ವೈಟ್ ಕಲರು ಮತ್ತು grey colour, black, overall contrast design ಸಖತ್ ಚೆನ್ನಾಗಿದೆ. ಆಮೇಲೆ ಇವರು ಸೀಟ್ದು ಉದ್ದ ಅಳತೆ ಏನಿದೆ ಅಲ್ಲ, ಇದು ಕೂಡ ಅಷ್ಟೇ ಹಂಡ್ರೆಡ್ ಎಮ್ ಎಮ್ ಇನ್ಕ್ರೀಸ್ ಮಾಡಿದ್ದೀವಿ ಅಂತ ಹೇಳಿ ಹೇಳ್ತಾರೆ. ಮುಂಚೆ ಆ್ಯಕ್ಚುಲಿ ಸಖತ್ತು ಶಾರ್ಟ್ ಇತ್ತು, ಇವಾಗ ಜಾಸ್ತಿ ಮಾಡಿದ್ದೀವಿ ಅಂತ ಹೇಳ್ತಾರೆ. ಸೊ ಪಿಲಿಯನ್ ಕೂಡ ಕಂಫರ್ಟಬಲ್ ಆಗಿ ಕೂತ್ಕೊಬೋದು ಅಲಾಂಗ್ ವಿತ್ the rider ಅಂತ ಹೇಳಿ. ಇನ್ನು ಗಾಡಿದು ವೆಯ್ಟು ಬಂದು ನೂರ ಎಪ್ಪತ್ತೊಂದು ಪಾಯಿಂಟ್ ಎರಡು ಕೆ ಜಿ ಕರ್ಬ್ ವೆಯ್ಟ್ ಬರೋದು. ಹಾಗೆಯೇ ಸೀಟ್ ಹೈಟ್ ಆ್ಯಕ್ಚುಲಿ ಇದು ಎಂಟುನೂರ ಇಪ್ಪತ್ತು ಎಮ್ ಎಮ್ಮು, ವಿಟ್ ಪಿಲನಲ್ಲಿ actually eight hundred and forty two M M ಬರ್ತಾಯಿತ್ತು. ನಾನು ನಿಮಗೆ ಗ್ರೌಂಡ್ ಕ್ಲಿಯರೆನ್ಸ್ ಹೇಳಿರ್ಬೋದು, ಇಲ್ಲ ಸೀಟ್ ಹೈಟ್ ಹೇಳಿರ್ಬೋದು, ಏನೇ ರೆಫರೆನ್ಸ್ ತೊಗೊಂಡಿದ್ರು ಪ್ರೀವಿಯಸ್ ಮಾಡಲು ಅದೆಲ್ಲ ವಿಟ್ ಪಿಲಂದು. ಸೊ ಅದನ್ನು ರೆಫರೆನ್ಸ್ ತೊಗೊಂಡು ಇದಕ್ಕೆ ಹೇಳ್ತಿದ್ದೀನಿ. ಯಾಕೆ ಇದಕ್ಕೆ ಹೇಳ್ತಿದ್ದೀನಿ ಅಂತಂದರೆ ಇದು ಸ್ವಾಟ್ ಪಿಲನ್ನೇ ಆಗಿದ್ರು ಇದೇ same specs, same dimensions ವಿಟ್ ಪಿಲನ್ ಕೂಡ ಅಪ್ಲೈ ಆಗುತ್ತೆ, ಅದರಲ್ಲಿ ಏನೂ ಚೇಂಜ್ ಇಲ್ಲ. ಆಮೇಲೆ ಟ್ಯಾಂಕ್ ಕೆಪಾಸಿಟಿನೂ ಅಷ್ಟೇ, ಮುಂಚೆ ಒಂಬತ್ತುವರೆ ಲೀಟ್ರ್ ಇತ್ತು, ಎಲ್ಲೂ ಹೋಗೋಕ್ಕಾಗ್ತಾ ಇರಲಿಲ್ಲ ಲಾಂಗು, ಇವಾಗ ಹದಿಮೂರುವರೆ ಲೀಟರ್ ಮಾಡಿದ್ದಾರೆ. ಇನ್ನು ಹಿಂದೆ ಇದು two hundred and forty M M disc brake ಬರೋದು. ಹಾಗೆಯೇ ನೀವು ನೋಡ್ತಾ ಇದ್ದೀರಾ ಇದು ಫುಲ್ಲು ಸ್ಪೋಕ್ಸ್ ವೀಲ್ಸು. ಇಲ್ಲಿ ಸ್ವಾಟ್ ಪಿಲನ್ ಅಂತ ಹೇಳಿ ಕೊಟ್ಟು ಒಂಥರ ವೈಟ್ ಕಲರ್ ಆಕ್ಸೆಂಟ್ ಕೊಟ್ಟಿದ್ದಾರೆ. ಇದು tyres actually Pirelli Scorpion tyres ಬರೋದು. Front hundred and ten section ಬರುತ್ತೆ, ಹಿಂದೆದು hundred and fifty section Scorpion. Actually Scorpion ಅಂತರ ರ್ಯಾಲಿ ಟೈರು, ನಿಮಗೆ ಆಫ್ ರೋಡ್ಗೆ ಸಖತ್ ಚೆನ್ನಾಗಿ ಕೇಪಬಲ್ ಆಗಿ ಹ್ಯಾಂಡಲ್ ಮಾಡುತ್ತೆ. ಮತ್ತು ಹಿಂದೆದು ಅಷ್ಟೇ L E D tail light ಬರುತ್ತೆ, ಒಂದ್ಸಲ ತೋರಿಸ್ತೀನಿ ನಿಮಗೆ ಆನ್ ಮಾಡಿ. So L E D tail light, L E D indicators. ಹಾಗೆಯೇ ಈ ಗ್ರಾಬ್ ರೈಲ್ ಏನಿದೆ ಇದು ಆ್ಯಕ್ಚುಲಿ ತುಂಬ ಯೂಸ್ಫುಲ್ ಥರ ಕೊಟ್ಟಿದ್ದಾರೆ. ಬಟ್ ನೋಡೋದಕ್ಕೆ ಲುಕ್ಕು ಅಷ್ಟು ಚೆನ್ನಾಗಿ ಅನ್ಸೋದಿಲ್ಲ. ಏನಾದ್ರೂ ಒಂದಲ್ವಾ, ಲುಕ್ ಚೆನ್ನಾಗಿದೆ ಅಂತ ಹೇಳಿದ್ರೆ ನಿಮಗೆ ಆ್ಯಕ್ಚುಲಿ ಅಷ್ಟೊಂದು ಪ್ರಾಕ್ಟಿಕಲ್ ಆಗಿರಲ್ಲ, ಪ್ರಾಕ್ಟಿಕಲ್ ಆಗಿದೆ ಅಂತ ಹೇಳಿದ್ರೆ ಲುಕ್ ಚೆನ್ನಾಗಿರೋದಿಲ್ಲ. ಇನ್ನು ಗಾಡಿದು ಎಲೆಕ್ಟ್ರಾನಿಕ್ಸ್ ನೋಡ್ತೀರಾ ಅಂತ ಹೇಳಿದ್ರೆ ನಿಮಗೆ five inch T F T dash ಬರುತ್ತೆ, ಜೊತೆಗೆ ಬ್ಲೂಟೂತ್ ಕನೆಕ್ಟಿವಿಟಿ ಅದು ಆಪ್ಷನಲ್ಲು, ಜೊತೆಗೆ up and down quick shifter ಬರುತ್ತೆ, traction control, dual channel A B S, ಹಿಂದೆದು turn off ಮಾಡ್ಕೊಬೋದು, U S B C charging socket, ride by wire, ಇಷ್ಟು ಎಲೆಕ್ಟ್ರಾನಿಕ್ಸ್ ಸೂಟ್ ಕೊಡ್ತಾನೆ. ಹಾಗೆಯೇ ಈ ಸ್ವಿಚ್ ಕ್ಯೂಬ್ಸ್ ಎಲ್ಲ ಡ್ಯೂಕಲ್ಲೆಲ್ಲ ಏನು ಬಂದಿದೆ ಅದೇನೇ ಇನ್ಕಾರ್ಪೊರೇಟ್ ಮಾಡಿದ್ದಾರೆ. ಒಂದ್ಸಲ ಟಿ ಎಫ್ ಟಿ ಡ್ಯಾಶ್ ತೋರಿಸ್ತೀನಿ ನೋಡಿ. ಸೊ ನಿಮಗೆ ಆನ್ ಮಾಡಿದ ತಕ್ಷಣ ಹಿಂಗೆ ಹುಸ್ಕ್ವರ್ನ ಅಂತೇಳಿ ಬರುತ್ತೆ. ಇಲ್ಲಿ ನಿಮಗೆ ಆರ್ ಪಿ ಎಮ್ ಇರ್ಬೋದು, ಇನ್ಫಾರ್ಮೇಷನು, ಇದೊಂಥರ ಚೆನ್ನಾಗಿದೆ, ಆ ಕಲರ್ ಆಕ್ಸೆಂಟ್ ಸಖತ್ತಾಗಿದೆ. ಸೊ ಇವಾಗ ಈ ಗಾಡಿ ರೋಡಲ್ಲಿ ಹೇಗೆ ಪರ್ಫಾರ್ಮ್ ಮಾಡುತ್ತೆ ಅಂತೇಳಿ ನೋಡೋಣ. So let's take it for a spin. ಸಲ ಗಾಡಿದು ಎಕ್ಸಾಸ್ಟ್ ನೋಟ್ ಕೇಳ್ಬಿಡೋಣ. ಇಗ್ನಿಷನ್ ಸ್ವಿಚ್ ಆನಲ್ಲಿದೆ, ನ್ಯೂಟ್ರಲಲ್ಲಿದೆ. ಎಸ್, ಸೇಮ್ ಡ್ಯೂಕಲ್ಲಿ ಏನು ಸೌಂಡ್ ಬರುತ್ತಲ್ಲ ಅದೇ ಸೌಂಡು ನೋಡ್ಬಿಡಿ. ಗ್ರೌಂಡ್ ಕ್ಲಿಯರೆನ್ಸ್ ಇನ್ನೊಂದ್ಸರಿ, ಇದು ಮೆಟಲು ಪ್ಲೇಟು, ಪ್ಲಾಸ್ಟಿಕ್ ಅಲ್ಲ, ಈ ಥರ ಇದೆ ಗ್ರೌಂಡ್ ಕ್ಲಿಯರೆನ್ಸು. ಇದಕ್ಕೆ ಡೈರೆಕ್ಟು ಮಣ್ಣು ಹೊಡೆಯಲ್ಲ, ಒಳ್ಳೆಯದು ಸ್ಕ್ರಾಂಬ್ಲರ್ ಅಂತ ಅವ್ರು ಕರೆಯೋದ್ರಿಂದ. ರೇಡಿಯೇಟರ್ ಇದೆ ಅಲ್ಲ, ಇಲ್ಲಿ ಒಂಥರ ಪ್ಲಾಸ್ಟಿಕ್ದು ಗಾರ್ಡ್ ಕೊಟ್ಟಿದ್ದಾರೆ. ಇದು ಪ್ಲಾಸ್ಟಿಕ್ಕು, ಒಂದು ಸ್ವಲ್ಪ ಸೇಫ್ ಇರುತ್ತೆ. ಬೇಕಾದ್ರೆ ನೀವು ಬೇರೆ ಆಫ್ಟರ್ ಮಾರ್ಕೆಟ್ ಹಾಕಿಸ್ಕೊಬೋದು. ಇದರಲ್ಲಿ ನಿಮಗೆ ಎರಡು ಫ್ಯಾನ್ ಬರುತ್ತೆ. ಫಸ್ಟು ಗಾಡೀಲಿ zero to sixty, zero to hundred ನೋಡ್ಬಿಡೋಣ. ಇದು ಡ್ಯಾಶ್ ಮಾತ್ರ ಸಕ್ಕತ್ತಾಗಿದೆ. ನನಗೆ ಆ ಕಲರಿಂಗು ತುಂಬ ಚೆನ್ನಾಗಿ ಇಷ್ಟ ಆಯಿತು. ಆ ಬಿಸಿಲುಗೂ ಆ್ಯಕ್ಚುಲಿ ಡೈರೆಕ್ಟ್ ಮೇಲ್ಗಡೆನೇ ಇದೆ ಸೂರ್ಯ, ಆದ್ರೂ ಬಿಸಿಲುಗೂ ಕ್ಲಿಯರಾಗಿ ಕಾಣ್ತಾ ಇದೆ ಎಲ್ಲ ಡಿಸ್ಪ್ಲೇ. ಇಲ್ಲಿ ಗೇರ್ ಇಂಡಿಕೇಟರು, ಸ್ಪೀಡು, ಟೈಮು, ಸುಮಾರು ಇನ್ಫಾರ್ಮೇಷನ್ ಇದೆ ಟಾಗಲ್ ಮಾಡೋದಕ್ಕೆ. ಇನ್ನೊಂದೇನೆಂದರೆ ಇದರಲ್ಲಿ ನಿಮಗೆ ಟ್ಯೂಬ್ಲೆಸ್ ಟೈರ್ಸ್ ಬರೋದಿಲ್ಲ, ಸ್ಪೋಕ್ಸ್ ವೀಲ್ಸ್ ಇದೆ ಅಲ್ಲ, ಅದಕ್ಕೆ ಮೆನ್ಷನ್ ಮಾಡ್ತಾಯಿದ್ದೀನಿ. ಗಾಡಿ ಓಡಿಸೋದಕ್ಕೆ ಕಂಫರ್ಟ್ ಆಗಿದೆ, ಚೆನ್ನಾಗಿ ಸಖತ್ ಕಂಫರ್ಟಬಲ್ ಆಗಿದೆ. ಅಪ್ರೈಟ್ ರೈಡಿಂಗ್ ಪೋಸ್ಚರು, ಕಾಲು ಸ್ವಲ್ಪ ಬ್ಯಾಕ್ವರ್ಡ್ಸ್ ಲೀನೇ ಇದೆ, ಅಂದರೆ ತುಂಬ ಅಗ್ರೆಸಿವ್ ಆಗೂ ಇಲ್ಲ, ಹಂಗಂತ ತುಂಬ ರಿಲ್ಯಾಕ್ಸಿಂಗ್ ಆಗೂ ಇಲ್ಲ. ಓವರಾಲ್ ಪೊಸಿಷನು ರೈಡಿಂಗು ತುಂಬ ಕಂಫರ್ಟ್ ಇದೆ. ನಿಮಗೆ ಲಾಂಗ್ ರೈಡಿಗೂ ಏನೂ ತೊಂದರೆ ಆಗಲ್ಲ. ಸೀಟು ಆ್ಯಕ್ಚುಲಿ ಕೆ ಟಿ ಎಮ್ಗಿಂತ ಜಾಸ್ತಿನೇ ಚೆನ್ನಾಗಿದೆ ಕುಷನು. ಅಂದರೆ ಡ್ಯೂಕ್ಗೆಲ್ಲ ಕಂಪೇರ್ ಮಾಡಿದ್ರೆ ಇನ್ನೂ ಚೆನ್ನಾಗಿದೆ ಅನ್ನಿಸ್ತು ನನಗೆ ಕುಷನು. ಇಲ್ಲಿ ತನಕ ನಿಮ್ಗೆ ಆಲ್ಮೋಸ್ಟು ಸೀಟ್ ಬಂದ್ಬಿಡುತ್ತೆ ನೋಡಿ. ಹುಸ್ಕ್ವರ್ನ ಹೆಚ್ಚಂತ ಇದೆ. ಮೇಲ್ಗಡೆ ಇದೇನು ಕಾಣ್ತಿದೆ ಅದು ಕಿಂಗು ಕ್ರೌನ್ ಸಿಂಬಲು ಇಲ್ಲಿ ಮೇಲೆ ಕಾಣ್ತಿದೆ ಅಲ್ಲ ಅದು. ಗಾಡಿದು ಪಿಕಪ್ ನೋಡಿ ತೋರಿಸ್ತೀನಿ ಇವಾಗ. ಇಲ್ಲಿ ಡೀಪ್ ಕರ್ವ್ಸ್ ಇದೆ. ಇದು ಆ್ಯಕ್ಚುಲಿ ಆಫ್ ರೋಡ್ ಟೈರ್ಸು. ಡ್ಯೂಕಲ್ಲಿ ಬರೋ ಟೈರ್ಸ್ ಇದ್ದಿದ್ರೆ ಈ ಕರ್ವ್ಸಲ್ಲಿ ಇನ್ನೂ ಸಖತ್ತಾಗಿ ಹೊಡಿಬೋದಿತ್ತು. But bike is handling really well. Suspension setup ಎಲ್ಲ ಪರ್ಫೆಕ್ಟ್ ಆಗಿದೆ. ಇನ್ನೊಂದೇನೆಂದರೆ ನಿಮಗೆ ಅಡ್ಜಸ್ಟಬಲ್ ಇರೋದ್ರಿಂದ ಸಸ್ಪೆನ್ಷನ್ನು ನಿಮ್ಮ ವೆಯ್ಟಿಗೆ ರೈಡಿಂಗ್ ಸ್ಟೈಲ್ಗೆ ಅದನ್ನ ಕೂಡ ಸೆಟ್ ಮಾಡ್ಕೊಬೋದು ಬೇಕಂದರೆ. ಬಟ್ ಫ್ರಂಟು ವೆಯ್ಟು ಫೀಲೇ ಆಗಲ್ಲ, ಸೊ ಕೇರ್ಫುಲ್ ಆಗಿರಬೇಕು. ರೋಡ್ ಚೆನ್ನಾಗಿಲ್ಲ ಅಂತಂದರೆ ತುಂಬ ಹಾರ್ಡಾಗಿ ಆಕ್ಸಲ್ರೇಷನ್ ಬಂದಿದ್ರೆ ವಾಬ್ಲಿಂಗ್ ಬಂದ್ಬಿಡುತ್ತೆ, ಸೊ ಕೇರ್ಫುಲ್ ಆಗಿರಿ. ವೈಬ್ರೇಷನ್ಸು ನಿಮ್ಗೆ ಆ್ಯಕ್ಚುಲಿ ಹಿಂಗೆ ಚೆಚ್ತೀರಾ ಅಂತ ಹೇಳಿದ್ರೆ ಯಾವ ನನ್ನ ಮಗನೂ ವೈಬ್ರೇಷನ್ಸ್ ಎಲ್ಲ ನೋಡೋದಕ್ಕೆ ಹೋಗಲ್ಲ. ಆದರೆ ತುಂಬ ಹೈಯರ್ ರೆವ್ಸಲ್ಲಿ ಹಾರ್ಡ್ ಆಕ್ಸಲ್ರೇಷನಲ್ಲಿ ಈ ಸೆವೆನ್ ಆ್ಯಂಡ್ ಹಾಫ್ ಏಯ್ಟ್ಗೆ ನೋಡಿ ಫುಟ್ ಪೆಗ್ಸಿಗೆ ಫುಲ್ ಫೀಲ್ ಆಗ್ತಾಯಿದೆ. ನೈನ್ ಹತ್ರ ಹೋಗೋಕ್ಕೂ ಫುಲ್ ವೈಬ್ರೇಷನ್ಸ್ ಫೀಲ್ ಆಗುತ್ತೆ. ಅದೇನೇ ನೀವು ಹೈಯರ್ ಗೇರ್ಸ್ಗೆ ಹೋದಂಗೆ ಸ್ವಲ್ಪ ಸ್ಮೂತ್ ಅನಿಸುತ್ತೆ. ಇನ್ನೂ ಲೋವರ್ ಗೇರ್ಸಲ್ಲಿದ್ದು ತುಂಬ ಹೈ ರೆವ್ಸ್ ಹೋಯ್ತು ಅಂತ ಹೇಳಿದ್ರೆ ಆಗ ವೈಬ್ರೇಷನ್ಸ್ ಫೀಲ್ ಆಗುತ್ತೆ. ಫುಟ್ ಪೆಗ್ಸಲ್ಲಂತೂ ಹೆವಿ.
ಆ ಪೇಂಟ್ ಸ್ಕೀಮೇ ಇರ್ಬೋದು, ಏನೇ ಇರ್ಬೋದು, ಓವರ್ ಆಲ್ ಬಿಲ್ಡ್ ಕ್ವಾಲಿಟಿ ಸಖತ್ತಾಗಿದೆ. ಇಲ್ಲಿ ನೋಡಿ ಸಸ್ಪೆನ್ಷನ್ ಅಡ್ಜಸ್ಟ್ ಮಾಡ್ಕೊಳ್ಳೋದಕ್ಕೆ ಇದು ಕಂಪ್ರೆಷನು, ಇದು ಡ್ಯಾಂಪಿಂಗು. ಈ ಗಾಡಿದು ಮೈಲೇಜು ಮೂವತ್ತು ಕಿಲೋಮೀಟ್ರ್ ಕೊಡುತ್ತೆ ಅಂತ ಹೇಳ್ತಾರೆ ಹಸ್ಕ್ವರ್ನ ಅವರು. ಆದರೆ ನೀವು ಹಿಂಗೆಲ್ಲ ಚಚ್ಚಿದ್ರೆ ಟ್ವೆಂಟಿ ತ್ರೀ ಟ್ವೆಂಟಿ ಫೋರ್ ಕೊಡ್ಬೋದು, ಡೀಸೆಂಟಾಗಿ ಓಡಿಸಿದ್ರೆ ಟ್ವೆಂಟಿ ಏಯ್ಟ್ ತರ್ಟಿ ಕೊಡ್ಬೋದು. ಹಾಗೆ ನಿಮ್ಮ ರೈಡಿಂಗ್ ಸ್ಟೈಲು ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಕ್ವಿಕ್ ಶಿಫ್ಟರ್ ಮಾತ್ರ ಅಪ್ ಆ್ಯಂಡ್ ಡೌನು ಸಖತ್ತಾಗಿದೆ. ಅಪ್ ಶಿಫ್ಟು ನಿಮಗೆ ಒಂದು ಸ್ವಲ್ಪ ಲೋವರ್ ಆರ್ ಪಿ ಎಮ್ಮಲ್ಲಿ ಇದ್ದೀರಾ ಅಂತ ಹೇಳಿದ್ರೆ ಅವಾಗ ಅಷ್ಟು ಕ್ರಿಸ್ಪಾಗಿ ಶಿಫ್ಟ್ ಆಗೋದಿಲ್ಲ. ಹೈಯರ್ ಆರ್ ಪಿ ಎಮ್ಸಲ್ಲಿ ಸಖತ್ ಕ್ರಿಸ್ಪಾಗಿ ಶಿಫ್ಟ್ ಆಗುತ್ತೆ. ಡೌನ್ ಶಿಫ್ಟ್ ಮಾಡ್ತೀನಿ ಫುಲ್ಲು. ಡೌನ್ ಶಿಫ್ಟ್ ಅಂತೂ ಫುಲ್ಲು ಬಟರ್ ಸ್ಮೂತ್, ಒಳ್ಳೆ ಸಖತ್ತಾಗಿ ಫೀಲ್ ಇದೆ. Let's do a braking ಒಂದು ರೌಂಡು. ಇಲ್ಲಿ ಇನ್ನೊಂದ್ಸಲ ಬ್ರೇಕ್ ಟೆಸ್ಟ್ ಮಾಡೋದ. ಬ್ರೇಕಿಂಗ್ ಅಂತೂ ಕ್ರೇಜಿ, ಕ್ಲಚ್ಚು ಸಖತ್ ಲೈಟ್ ಇದೆ. ಆ್ಯಕ್ಚುಲಿ ಇದು ಎರಡೂ ಲಿವರು ಅಡ್ಜಸ್ಟಬಲ್ಲು, ಬ್ರೇಕು ಮತ್ತು clutch lever. So one more thing, ತುಂಬ ಜನ ಏನು ಅಂದ್ಕೊಂಡಿರ್ತಾರೆ ಅಂದರೆ ಡ್ಯೂಕ್ ತ್ರೀ ನೈಂಟಿ ಮಾಡಿರ್ತಾರೆ, ಅದ್ರದ್ದೇ ತೆಗ್ದು ಇದಕ್ಕೆ ಹಾಕಿರ್ತಾರೆ ಅಂತ. ಇಂಜಿನು, ಟೆಕ್ನಾಲಜಿ ಅವೆಲ್ಲ ಹಾಕಿರ್ಬೋದು, ಬಟ್ ಇದಕ್ಕೆ ಬೇಕಾಗುವಂಥ ಚಾಸಿಸು ಇವರು ಸಪ್ರೇಟಾಗಿ ಬಿಲ್ಡ್ ಮಾಡಿ ಡೆವಲಪ್ ಮಾಡಿದ್ದಾರೆ ಅಂತ ಹೇಳ್ತಾರೆ. ಸೊ ಅದಕ್ಕೆ ಬೇರೆ ಥರ ಇರುತ್ತೆ ರಿಕ್ವೈರ್ಮೆಂಟು, ಇದ್ರದ್ದು ಹ್ಯಾಂಡ್ಲಿಂಗೇ ಬೇರೆ ಥರ ಇರುತ್ತೆ. ಗಾಡಿ ವೆಯ್ಟ್ ಫೀಲ್ ಆಗದೆ ಇರೋದ್ರಿಂದ ನಿಮಗೆ ಹ್ಯಾಂಡ್ಲಿಂಗು ಅಷ್ಟೇ ಸಖತ್ತು ಈಸಿಯಾಗಿ ಡೈರೆಕ್ಷನ್ಸ್ ಚೇಂಜ್ ಮಾಡ್ಬೋದು, ಹೆಂಗೆ ಬೇಕು ಹಂಗೆ ಆಟ ಆಡ್ಬೋದು. ಸೊ ಯಾರಿಗಪ್ಪ ಇದು ಗಾಡಿ ಅಂತ ಹೇಳಿದ್ರೆ, ನೀವು ಲಾಂಗ್ ಟ್ರಿಪ್ ಹೋಗೋದಕ್ಕೆ ನೋಡ್ತಾ ಇದ್ರೆ, ಇಲ್ಲ ಎವ್ರಿ ಡೇ ಕಮ್ಯೂಟ್ ಮಾಡೋದಕ್ಕೆ ನೋಡ್ತಾ ಇದ್ರೆ, ಆಫ್ ರೋಡ್ ಅಂತ ಹೇಳೋದಿಲ್ಲ, ರೋಡ್ ಚೆನ್ನಾಗಿಲ್ದೇ ಇರೋ ಕಡೆ ಎಲ್ಲ ನಿಮಗೆ ಓಡಿಸ್ಬೇಕು ಅಂತ ಹೇಳಿದ್ರೆ ಈ ಗಾಡಿ ಹ್ಯಾಂಡಲ್ ಮಾಡುತ್ತೆ ಆರಾಮಾಗಿ. ಸ್ಪೋಕ್ಸ್ ವೀಲ್ಸ್ ಇರೋದ್ರಿಂದ ಮಿಸ್ ಆಗಿ ಹಳ್ಳ ಗಿಳ್ಳಕ್ಕೆ ಬಿಟ್ಟರೆ ತಲೆ ಕೆಡಿಸ್ಕೊಳೋದಿಲ್ಲ. ಬಟ್ ಟ್ಯೂಬ್ ಇರೋ ಜಾಗದಲ್ಲಿ ಟ್ಯೂಬ್ಲೆಸ್ ಕೊಟ್ಟಿದ್ರೆ ಒಂಚೂರು ಚೆನ್ನಾಗಿರೋದು ಅಂತ ನನಗನ್ನಿಸ್ತು ಅಷ್ಟೇ. ನೀವು ಪ್ರಾಪರ್ ಆಫ್ ರೋಡ್ ಗಾಡಿ ಹುಡುಕ್ತಿದ್ರೆ this is not the bike. ಸಿಟಿಯಲ್ಲಿ ಹ್ಯಾಂಡಲ್ ಮಾಡುತ್ತೆ ಡೀಸೆಂಟಾಗಿ, ವೆಯ್ಟ್ ಜಾಸ್ತಿ ಫೀಲ್ ಆಗೋದಿಲ್ಲ. ಸೊ ಎವ್ರಿ ಡೇ ಕಮ್ಯೂಟ್ ಕೂಡ ಮಾಡ್ಬೋದು. ನಿಮಗೆ ಸ್ವಲ್ಪ ಪವರ್ಫುಲ್ ಗಾಡಿ ಬೇಕಿದ್ದು ಎವ್ರಿ ಡೇ ಕಮ್ಯೂಟ್ ಎಲ್ಲ ಮಾಡ್ತೀರಾ ಅಂತ ಹೇಳಿದ್ರೆ. ಗಾಡಿದು ಹಿಂದೆದು ಬ್ರೇಕ್ ಫುಲ್ಲು ಬರೀದು ಹೊಡಿತೀನಿ ಹಿಂದೆದು ನೋಡಿ. ಎ ಬಿ ಎಸ್ಸು ಸಖತ್ ಡೀಸೆಂಟಾಗಿ ಇಂಟರ್ವೆನ್ ಆಗುತ್ತೆ, ತುಂಬ ಓವರಾಗಿ ಕಿಕ್ಕಿನ ಆಗಲ್ಲ. ಕೆಲವುದು ಗಾಡಿ ಹೆಂಗೆ ಅಂತಂದರೆ ಸ್ಲೋನೇ ಆಗಲ್ಲ, ಎ ಬಿ ಎಸ್ ಅಷ್ಟು ಕಿಕ್ಕಿನ ಆಗುತ್ತೆ, ಲಾಕ್ ಆಗಬಾರ್ದು ರೇರ್ ವೀಲ್ ಅಂತ. ಇನ್ನೊಂದು ಏನಂತಂದರೆ ಟ್ರಯಮ್ದು ಸ್ಕ್ರಾಮ್ಲರ್ಗೆ ಇದಕ್ಕೆ ಏನಾರು ಕನ್ಫ್ಯೂಷನ್ ಇದ್ದರೆ I think ಸ್ಕ್ರಾಮ್ಲರ್ ಇನ್ನೂ ಜಾಸ್ತಿ ಕೇಪಬಲ್ ಅನ್ಸುತ್ತೆ ನಂಗೆ ಇದಕ್ಕಿಂತ ಆಫ್ ರೋಡ್ರು ಕಂಪೇರ್ ಮಾಡಿಕೊಂಡ್ರೆ. ಅದಕ್ಕೆ ಇನ್ನೊಂಚೂರು ಕೇಪಬಿಲಿಟಿ ಜಾಸ್ತಿ ಇದೆ.
ಸೊ ಇದು ಹಿಂದೆ ಸೀಟೆಲ್ಲ ಏನು ತುಂಬ ಪಿಲಿಯನೆಲ್ಲ ಕೂತಿ ಲಾಂಗ್ ಹೋಗೋದಕ್ಕೆಲ್ಲ ದೊಡ್ಡದಾಗಿ ಏನು ಅನ್ಸೋದಿಲ್ಲ. Because ಗಾಡಿ ಫಸ್ಟ್ ಆಫ್ ಆಲ್ ನೋಡೋದಕ್ಕೆ ಸಣ್ಣ ಅಂತಲೇ ಅನಿಸುತ್ತೆ. ಮುಂದೆ ಲುಕ್ ಆದರೂ ಓಕೆ, ಹಿಂದೆ ಅಂತೂ ಅಷ್ಟೇನು ಚೆನ್ನಾಗಿ ಅನ್ಸೋದಿಲ್ಲ. ಬಟ್ ಫ್ರಂಟು ಸಕ್ಕತ್ತಾಗಿದೆ ಈ ಪಾರ್ಟಿನ ಮುಂದೆ ಇರೋದು. ಇನ್ನು ಇದ್ರದ್ದು ವಿಂಡ್ ಬ್ಲಾಸ್ಟ್ ಹೇಳ್ಬೇಕಂತಂದರೆ ಇದು ವೈಸರ್ ಕೊಟ್ಟಿದ್ದಾನೆ, ಇದು ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಥರ. ನಿಮಗೆ ಇಲ್ಲಿಂದ ಫುಲ್ಲು ವಿಂಡೆ, ಡ್ಯೂಕ್ ಕಂಪೇರ್ ಮಾಡಿದ್ರೆ ಇನ್ನೂ ಜಾಸ್ತಿ ವಿಂಡ್ ಬರುತ್ತೆ ಇದರಲ್ಲಿ. ನೀವು ಆದರೆ ಹಿಂದೆ ಫುಲ್ಲು ಹಿಂದೆ ಪಿಲಿಯನ್ ಸೀಟ್ಗೆ ಹೋಗಿ ಕೂತ್ಕೊಬೋದು, ಹಿಂಗೆ ಕ್ರೌಚ್ ಆಗ್ಬೋದು, ಹಿಂಗೆ ಕ್ರೌಚ್ ಆಗ್ಬೋದು, ಹಿಂಗೆ ಬೇಕಾದ್ರೆ ಕ್ರೌಚ್ ಆಗ್ಬೋದು. ಸೊ ನೀವು ಎನಿಥಿಂಗ್ ಎಬವ್ ಒನ್ ಟ್ವೆಂಟಿ ಮಾಡ್ತೀರಾ ಅಂತ ಹೇಳಿದ್ರೆ ವಿಂಡ್ ಬ್ಲಾಸ್ಟ್ ತುಂಬಾ ಬರುತ್ತೆ. ಸ್ವಲ್ಪ ಗೇರ್ಸ್ ಹಾಕಿದರೆ ನೀವು ಎಷ್ಟೋ ಅವಾಯ್ಡ್ ಮಾಡ್ತೀರಾ ವಿಂಡು. ಗೇರ್ಸ್ ಹಾಕಿಲ್ಲ ಅಂತಂದರೆ ಭಾಳನೇ ಹಿಂಸೆ ಆ ಸ್ಪೀಡಲ್ಲಿ ಹೊಡಿಯೋದು. ಈ ಗಾಡಿಯಲ್ಲಿ ಇನ್ನೊಂದು ಖುಷಿ ಆಗೋದೇನೆಂದರೆ ಸಖತ್ ಈಸಿ. ನೀವು ಎಲ್ಲೇ ಟರ್ನ್ ಮಾಡಬೇಕಂದ್ರೂ ಟರ್ನಿಂಗ್ ರೇಡಿಯಸ್ಸು ಸಖತ್ತು ಸಣ್ಣ ಮತ್ತು ಈಸಿ. ನೋಡಿ ಇಲ್ಲಿ ಆರಾಮಾಗಿ ಟರ್ನ್ ಆಗೋಯ್ತು. ಇನ್ನೊಂದು, ಇದು ಯಾವುದೇ ಆ್ಯಂಗಲಲ್ಲೂ ನಿಮಗೆ ಫೋರ್ ಹಂಡ್ರೆಡ್ ಸಿ ಸಿ ಗಾಡಿ ಅಂತ ಅನ್ಸೋದೇ ಇಲ್ಲ, ಅಷ್ಟು ಈಸಿ. ಆಕ್ಸಿಲರೇಷನ್ನು ಬ್ರೇಕಿಂಗು ಎರಡೂ ನೋಡ್ಬಿಟ್ವಿ ನಾವು. ಇನ್ನೊಂದು ವಿಚಾರ ಏನಂದರೆ ಹೀಟಿಂಗು. ಗಾಡಿ K T M typical K T M ಥರನೇ ಫುಲ್ ಹೀಟ್ ಆಗುತ್ತೆ. ಫ್ಯಾನ್ ಅಂತೂ ಭರ್ಜರಿಯಾಗಿ ಸೌಂಡ್ ಮಾಡುತ್ತೆ. ಸಿಟಿಯಲ್ಲಿ ಬಂಪರ್ ಟು ಬಂಪರ್ ಟ್ರಾಫಿಕಲ್ಲಿ ಹೋಗ್ತೀರ ಅಂತ ಹೇಳಿದ್ರೆ ಗಾಡಿ ಸಖತ್ ಹೀಟ್ ಆಗುತ್ತೆ. ಬಟ್ ನಾನು ಬೂಟ್ಸ್ ಹಾಕಿರೋದ್ರಿಂದ ನನ್ನ ಕಾಲ್ಗೇನು ಅಷ್ಟು ಹೀಟ್ ಹೊಡಿತಾ ಇಲ್ಲ ಅಟ್ the moment. Normal ಇರೋ ಟೈಮಲ್ಲಿ ಹೀಟ್ ಹೊಡಿಬೋದು ಅಂತೇಳಿ ನನಗನ್ಸುತ್ತೆ. ಹಿಂಗೆ ಒಂದು ಸಲ ರೋಡ್ ಇಷ್ಟ ಆಗಿಲ್ಲ ಅಂದರೆ ಹಿಂಗೆ ಎತ್ಕೊಂಡ್ಬಿಟ್ರೆ ಆಯಿತು, ಎಲ್ಲಿ ಬೇಕಿದ್ರೂ ಹೋಗ್ಬೋದು. <laughs> ಸೊ ಸ್ನೇಹಿತರೆ, ಮಠ ಮಠ ಮಧ್ಯಾಹ್ನದ ಬಿಸಿಲಿನಲ್ಲಿ ನಾವು Husqvarna Svartpilen four zero ಒಂದು ರೈಡ್ review ಮುಗಿಸಿದ್ದೀವಿ. ನಿಮ್ಗೇನು ಅನ್ಸುತ್ತೆ ಈ ಗಾಡಿ ಯಾವ ಥರ ರೈಡ್ ಮಾಡೋರು ಇದನ್ನು ತೊಗೊಳ್ಬೋದು ಅನ್ಸುತ್ತೆ ಅಂತೇಳಿ ಕಮೆಂಟ್ಸಲ್ಲಿ ತಿಳಿಸಿ. ಹಾಗೆಯೇ ನೀವು ತೊಗೊಳ್ತೀರಾ ಅಂತ ಕೂಡ ತಿಳಿಸಿ. ಸೊ ಇದ್ರದ್ದು ಎಕ್ಸ್ ಶೋರೂಮ್ ಪ್ರೈಸ್ ಬಂದು ಎರಡು ಲಕ್ಷದ ತೊಂಬತ್ತೆರಡು ಸಾವಿರ, two lakh ninety two thousand. K T M Duke three ninety ಹೊಸ ಜನ ಕಂಪೇರ್ ಮಾಡಿದ್ರೆ ನಿಮಗೆ ಒಂದು ಹದಿನೆಂಟು ಸಾವಿರ ಕಡಿಮೆ ಇದರಲ್ಲಿ. ಸೊ ಓವರ್ ಆಲ್ ಗಾಡಿದು ಲುಕ್ ಬಗ್ಗೆ ನನಗೇನು ಅನಿಸ್ತು ಅಂತ ಹೇಳಿದ್ರೆ, ಮತ್ತೆ ಹೈಲೈಟ್ ಮಾಡಬೇಕಂದ್ರೆ ಫ್ರಂಟು ಇಷ್ಟು ಪಾರ್ಟ್ ಏನಿದೆ ಅಲ್ಲ ನನಗೆ ಸಖತ್ ಇಷ್ಟ ಆಯಿತು. ಬಟ್ ಈ ಪಾರ್ಟ್ ಏನಿದೆ ಅಲ್ಲ ನಿಜವಾಗೂ ನನಗೇನು ಅಷ್ಟು ಇಷ್ಟ ಆಗಿಲ್ಲ. ಫಸ್ಟ್ ಆಫ್ ಆಲ್ ಏನಂದರೆ, ಹಿಂದೆಯಿಂದ ಸಡನ್ನಾಗಿ ಯಾರು ಗಾಡಿ ನೋಡಿದ್ರೆ ಅದು ಕುಳ್ಳು ಗಾಡಿ ಅನ್ಸುತ್ತಿದ್ದು. But again it's a personal preference. ಆಮೇಲೆ ಗಾಡಿ ತುಂಬ ಹೈಟ್ ಇದೆ ಅಂತಲೂ ಏನು ನಿಮಗೇನು ಅನ್ಸೋದಿಲ್ಲ. ಕೂತಾಗ್ಲೂ ಅಷ್ಟೇ, ನಿಮ್ಗೆ ರೈಡ್ ಮಾಡಬೇಕಿದ್ರೆ ಫುಲ್ಲು ಇಲ್ಲಿಂದ ನೀವು ಕಂಪ್ಲೀಟಾಗಿ ಎಕ್ಸ್ಪೋಸ್ಡ್ ಇರ್ತೀರಾ. ಆ ಥರ ನಿಮಗೆ ತುಂಬ ರೈಡಿಂಗ್ ಹೈಟ್ ಎಲ್ಲ ಫೀಲ್ ಫೀಲ್ ಆಗೋ ಥರ ಎಲ್ಲ ಏನಿಲ್ಲ. So that's about it. ನಿಮಗೆ ಹುಸ್ಕವರ್ನ ಗಾಡಿ ತೊಗೋಬೇಕಂತಂದರೆ ಯಾವುದೇ KTM ಡೀಲರ್ಶಿಪ್ಗೆ ನೀವು ವಾಕಿನ್ ಮಾಡ್ಬೋದು, ಅಲ್ಲಿಂದನೇ ಬುಕ್ ಮಾಡ್ಬೋದು. ಸರ್ವಿಸ್ ಸೆಂಟರ್ ಕೂಡ ಅಲ್ಲೇ ಸಿಗುತ್ತೆ ನಿಮಗೆ. KTM ಎಲ್ಲಿದೆ ಅಲ್ಲೆಲ್ಲ ಹುಸ್ಕವರ್ನ ಸಿಗುತ್ತೆ. ಸುಮಾರು ಜನಕ್ಕೆ ಇನ್ನೊಂದು ಕ್ವಶನ್ ಇರುತ್ತೆ, ವಿಟ್ ಪಿಲನ್ ಟೂ ಫಿಫ್ಟಿದು ರೈಡ್ review ದು ಏನು ಡೀಟೇಲ್ಸ್ ಅಂತ ಹೇಳಿ. ಸೊ ಅದು ಇನ್ನೊಂದು ವೀಡಿಯೋದಲ್ಲಿ ನಾನು ಹಾಕಿರ್ತೀನಿ. ಹಾಗೆಯೇ ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಚಾನಲ್ಗೆ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. Love you all, take care ಸ್ನೇಹಿತರೆ, ಬಾಯ್.